DD super ನ್ಯೂಸ್ಗೆ ಸ್ವಾಗತ, ಸುಸ್ವಾಗತ. ನಾನು ರಾವ್ ಸಾಬ್ ಸರಿಕರ್. ಚಿಕ್ಕೋಡಿ ತಾಲೂಕಿನ ಸದಲಗಾ ಪಟ್ಟಣದಲ್ಲಿ ಕರ್ನಾಟಕ ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ರಾಣಿ ಚೆನ್ನಮ್ಮ ವೃತ್ತದಲ್ಲಿ ಮನಮೋಹಕ ಪ್ರದರ್ಶನ, ಎಲ್ಲ ಶಾಲೆಗಳ ಮಕ್ಕಳು ಪಾಲ್ಗೊಂಡಿದ್ದರು. ನವೆಂಬರ್ 1 ಕರ್ನಾಟಕ ರಾಜ್ಯೋತ್ಸವವನ್ನು ರಾಣಿ ಚೆನ್ನಮ್ಮ ವೃತ್ತದಲ್ಲಿ ಭವ್ಯವಾದ ವೇದಿಕೆ ನಿರ್ಮಿಸಿ ಆಚರಿಸಲಾಯಿತು. ಈ ಅವಧಿಯಲ್ಲಿ ಗಣ್ಯರಿಂದ ಭುವನೇಶ್ವರಿ ದೇವಿಯ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಚಾಲನೆ ನೀಡಲಾಯಿತು. ರಾಣಿ ಚೆನ್ನಮ್ಮ ವೃತ್ತದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಈ ಅದ್ದೂರಿ ಕಾರ್ಯಕ್ರಮವನ್ನು ಆಯೋಜಿಸಿತ್ತು. ಒಟ್ಟು 14 ಶಾಲೆಗಳ ವಿದ್ಯಾರ್ಥಿಗಳು ಮನಮೋಹಕ ಪ್ರತಿಭೆ ಪ್ರದರ್ಶಿಸಿದರು. ಇದರಲ್ಲಿ ಲೇಜಿಮ್, ರಾಷ್ಟ್ರಗೀತೆ, ರಾಷ್ಟ್ರಗೀತೆಗಳನ್ನು ಆಧರಿಸಿದ ಬಾಲಕಿಯರ ನೃತ್ಯ, ಮಹಿಷಾಸುರ ಮರ್ದಿನಿ ನೃತ್ಯ ಪ್ರದರ್ಶನ ಗುರಿಯಾಯಿತು. ಭರತನಾಟ್ಯ ಇತ್ಯಾದಿ ತಾಳದ ಪ್ರದರ್ಶನವೂ ಆಕರ್ಷಕವಾಗಿತ್ತು. 4 ಬಹುಮಾನಗಳೊಂದಿಗೆ ನಗದು ಮತ್ತು ಶೀಲ್ಡ್ಗಳನ್ನು ನೀಡಲಾಯಿತು. ಎಲ್ಲ ಶಾಲೆಗಳನ್ನು ವಿವಿಧ ವಿದ್ಯಾರ್ಥಿ ಗುಂಪುಗಳಿಂದ ವೈವಿಧ್ಯತೆಯಿಂದ ಕೂಡಿದ ಕರ್ನಾಟಕ ಶೈಲಿ, ಭಾರತದ ವೀರಪುರುಷರು ಮತ್ತು ಮಹಿಳೆಯರು, ಎತ್ತಿನ ಗಾಡಿಗಳು, ಹಂಪಿ, ವಿಜಯನಗರ ಸಾಮ್ರಾಜ್ಯ, ಆಪರೇಷನ್ ಸಿಂಧೂರ್, ಮೈಸೂರು ಅರಮನೆ ಮತ್ತು ಇತರ ರಾಷ್ಟ್ರಪುರುಷರಾದ ಚಿತ್ರರಥ, ಒನಕೆ ಓಬವ್ವ, ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಬೆಳವಡಿ ಮಲ್ಲಮ್ಮ ಮುಂತಾದವರು ಪ್ರದರ್ಶನ ಮೆರವಣಿಗೆಯಲ್ಲಿ ಪ್ರದರ್ಶಿಸಿದರು. ಒಂದನೇ ಸ್ಥಾನ ಕುಂದು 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 ಕನ್ನಡ ಮಾಧ್ಯಮ ಶಾಲೆ, ನಗದು 7,000 ರೂಪಾಯಿ ಮತ್ತು ಟ್ರೋಫಿ. ಎರಡನೇ ಬಹುಮಾನ ಮಹಾಲಿಂಗ ಸ್ವಾಮಿ ಮಠ ಶಾಲೆಗೆ 5,000 ರೂಪಾಯಿ ನಗದು ಮತ್ತು ಪಾರಿತೋಷಕ. ಮೂರನೇ ಬಹುಮಾನ ಕುವೆಂಪು ಶಾಲೆಗೆ ನಗದು 3,000 ರೂಪಾಯಿ ಮತ್ತು ಟ್ರೋಫಿ. ನಾಲ್ಕನೇ ಬಹುಮಾನ, ನಾಲ್ಕನೇ ಸ್ಥಾನಕ್ಕೆ PM Shri ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಡಾಕ್ಟರ್ ಅಂಬೇಡ್ಕರ್ ನಗರ, 2,000 ರೂಪಾಯಿ ನಗದು ಹಾಗೂ ಟ್ರೋಫಿಯನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಉಪಸ್ಥಿತ ಉಪ ತಹಸೀಲ್ದಾರ್ PB Sirivanth, ಪುರಸಭೆ ಮುಖ್ಯಾಧಿಕಾರಿ ಶಿವಾನಂದ ಭೋಸಲೆ, ಕಂದಾಯ ನಿರೀಕ್ಷಕ MA Nagarale, ಗ್ರಾಮ ಲೆಕ್ಕಾಧಿಕಾರಿ ಕಾಡೆ ಸರ್, ಕರ್ನಾಟಕ ರಕ್ಷಣಾ ವೇದಿಕೆ ಸದಲಗಾ ಘಟಕದ ಅಧ್ಯಕ್ಷರು ಸಂಜು ಲಟ್ಟೆ, ಉಪಾಧ್ಯಕ್ಷಕ ವೈಭವ್ ಪಾಟೀಲ್, ಪ್ರಧಾನ ಕಾರ್ಯದರ್ಶಿ ಅಭಿಷೇಕ್ ನಾಂದ್ರೆ ಹಾಗೂ ಕಾರ್ಯದರ್ಶಿ ಅಮಿತ್ ಹಣಬಾರ್, ಪುರಸಭೆ ಅಧಿಕಾರಿಗಳು ನಂಜು ಗುಡೆ, ವಿಜಯ್ ಕೊಂಕಣಿ, ಮೊಹಮ್ಮದ್ ಗೌಂಡಿ, ಶಿವಾನಂದ್ ನವಲೆ, ನಿವೃತ್ತಿ ಉಪಾಧ್ಯಾಯರು ಶ್ರೀಮತಿ ಆಗ್ರೆ ಮೇಡಮ್, ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು, ಪುರಸಭೆಯ ಸದಸ್ಯರು, ನಗರದ ಗಣ್ಯರು ಹಾಗೂ ಶಾಲಾ ವಿದ್ಯಾರ್ಥಿಗಳು, ಶಿಕ್ಷಕರು, ನಾಗರಿಕರು. ಈ ಕಾರ್ಯಕ್ರಮದ ನಿರೂಪಣೆ ಮಾಣಿಕ್ ಚಂದಗಡಿ ಮತ್ತು ಮಹಾವೀರ್ ಹುದ್ದಾರ್ ನಿರೂಪಿಸಿದರು. ಈ ಅವಧಿಯಲ್ಲಿ ಇನ್ನೂ ಹಲವರು ಉಪಸ್ಥಿತರಿದ್ದರು. ವರದಿ ವೈಶಾಲಿ ಭೋಸಲೆ, DD Super News, Chikkodi. ದಯಮಾಡಿ ನ್ಯೂಸಿಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಪ್ರಾಥಮಿಕ ಶಾಲೆ.
ಕರುನಾಡೆ ಕೈ ಚಾಚಿದೆ ನೋಡೆ, ಹಸಿರುಗಳೇ ಆತೋರಣಗಳೇ, ಬೀಸೋ ಗಾಳಿ ಚಾಮರ ಬೀಸಿದೆ, ಹಾರೋ ಹಕ್ಕಿ ಸ್ವಾಗತ ಕೋರಿದೆ. ಮೇಘವೇ ಮೇಘವೇ ಸೂಜಿ ಮಲ್ಲಿಗೆ, ಭೂಮಾತೆಯ ಮುಡಿಗೆ ಮೈಸೂರ ಮಲ್ಲಿಗೆ. ಸಂಪಿಗೆ ಸಂಪಿಗೆ ಕೆಂಡ ಸಂಪಿಗೆ, ಭೂಮಾತೆಯ ಕೆನ್ನೆಯೇ ನಮ್ಮೂರ ಸಂಪಿಗೆ.